Hello everyone, welcome to my channel. ಏನಪ್ಪ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಇವಳು ಮೇಕಪ್ ಐಟಮ್ಸ್ ತೋರಿಸ್ತಾ ಇದ್ದಾಳೆ ಅಂದ್ಕೊಂಡಿದ್ದೀರಾ? ನನಗೆ ಒಂದು ಆರ್ಡರ್ ಇತ್ತು, ಮೇಕಪ್ ಆರ್ಡರು. ಅದಕ್ಕೆ ನಾನು ಶಿವಮೊಗ್ಗ ಹೋಗಿದ್ದೆ. ಶಿವಮೊಗ್ಗ ಒಂದು ಹೋಟೆಲಲ್ಲಿ ನಾವು ಸ್ಟೇ ಆಗಿದ್ರಿ. ಅಲ್ಲಿ ಅವರು ಕ್ಲೈಂಟ್ ಬಂದುಬಿಟ್ಟು ಮೇಕಪ್ ಮಾಡಿಸ್ಕೊಂಡು ನಾವು ಕೆಳಗಡೆ ರಿಸೆಪ್ಷನಲ್ಲಿ ವೆಯ್ಟ್ ಮಾಡ್ತಾಯಿದ್ರಿ. ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿತ್ತು ಏಳುವರೆಗೆ. ಅಲ್ಲಿ ಹೋಗ್ಬಿಟ್ಟು ಟಿಫನ್ ಮಾಡಿಕೊಂಡು, ತುಂಬ ವೆರೈಟೀಸ್ ಇತ್ತು ಟಿಫನ್ ಮಾತ್ರ. ನಾವು ಯಾವ್ದು ಬೇಕೋ ಚೈನೀಸು, ನಾರ್ತ್ ಆ್ಯಂಡ್ ಸೌತು ಎಲ್ಲ ಇತ್ತು. ಯಾವ್ದು ಬೇಕೋ ಅದನ್ನು ತಿನ್ಕೊಂಡು, ಯಾವ್ದು ಬೇಕಾದರೂ ಹಾಕ್ಕೊಂಡು ತಿನ್ಬೋದು, ಆ ಥರ ಇತ್ತು ಬೊಕ್ಕೆ ಸಿಸ್ಟಮ್ ಅದು. ಆಮೇಲೆ ನಾವು ಅಲ್ಲಿಂದ ಹೊರಗಡೆ ಬಂದ್ರಿ. ಆಮೇಲೆ ಅಲ್ಲಿ ಸನ್ಸೆಟ್ ಇತ್ತು ಅಂದ್ಬಿಟ್ಟು ಒಂದೆರಡು ಮೂರು ಫೋಟೋಸ್ ತೊಗೊಂಡು ನಾವು ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ತಾ ಇದ್ದೀರಿ. ನೆಕ್ಸ್ಟ್ ಲೊಕೇಶನ್ಗೆ ಅಲ್ಲಿಂದ ಹೋಗೋ ಅಷ್ಟರಲ್ಲಿ ಒನ್ ಅವರ್ ಆಯಿತು. ಅಲ್ಲಿ ತುಂಬ ಅಂದರೆ ತುಂಬ ಬಿಸಿಲು ಬಂದುಬಿಟ್ಟಿತ್ತು. ನಾವು ಹೋಗೋ ಅಷ್ಟರಲ್ಲಿ ಎರಡು ಮೂರು ಶೂಟ್ಸ್ ಆಗ್ತಿತ್ತು. ಆಮೇಲೆ ನಾವು ಹೋದ್ರಿ ಅಲ್ಲಿಗೆ, ಬಟ್ ತುಂಬ ಬಿಸಿಲಿತ್ತು. ಇದು ಶಿವನ್ ಟೆಂಪಲ್ಲು. ಅದರ ಆಪೋಸಿಟ್ಟು ನಮಗೆ ಕೊಳದಲ್ಲಿ ನಂದಿ, ಸೆಂಟ್ರಲ್ ನಂದಿ ಇರ್ತಾರೆ. ಫುಲ್ಲು ವಾಟರ್ ಸೆಂಟ್ರಲ್ಲಿ ನಮಗೆ ಫೋಟೋಶೂಟ್ ಅಲ್ಲೂ ಮಾಡ್ಬೋದು. ಹೋಗೋಕ್ಕೆ ದಾರಿ ಕೂಡ ಇದೆ ಅಲ್ಲಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಬಿಸಿಲಾಗಿತ್ತು. ಮಖಕ್ಕೆ ಹೊಡಿತಾ ಇತ್ತು ಬಿಸಿಲು, ಅಷ್ಟು ಬಿಸಿಲಾಗಿತ್ತು. ಸರಿ ಅಂದ್ಬಿಟ್ಟು ಆ ಕಾರ್ನರಲ್ಲಿ ನೆರಳಿತ್ತು ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಾವು ಫೋಟೋಶೂಟ್ ಮಾಡಿಕೊಂಡು ಬಂದ್ರಿ. ಫೋಟೋಶೂಟು ಮತ್ತು ವೀಡಿಯೋ, ವೀಡಿಯೋನೂ ಮಾಡ್ತಾರೆ pre - wedding ಶೂಟಲ್ಲಿ. ವೀಡಿಯೋ ಮತ್ತು ಫೋಟೋ ಶೂಟೂ ಅಲ್ಲಿ ಎರಡೂ ಮಾಡಿಕೊಂಡು ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಮೋಸ್ಟ್ ಬ್ಯೂಟಿಫುಲ್ ಆಗಿದೆ. ಬಟ್ ಸನ್ಸೆಟ್ ಕಮ್ಮಿ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ತುಂಬ ಬಿಸಿಲಾಗ್ಬಿಟ್ಟಿತ್ತಲ್ವ, ತುಂಬ ಅಂದರೆ ತುಂಬ ಬಿಸಿಲಾಗಿತ್ತು. ಓಕೆ, ಎಲ್ಲ ಹಾಗೇ ಕವರ್ ಮಾಡಿ ಫೋಟೋಸ್ ಎಲ್ಲ ತೆಗೆದ್ರು. ನನಗಲ್ಲಿ ಫೋಟೋಶೂಟ್ ನೋಡೋದಕ್ಕಿಂತ ನನ್ನ ಮಕ್ಕಳದೇ ಚಿಂತೆ ಆಗಿತ್ತು. ಏನು ಮಾಡ್ತಾಯಿದ್ದಾರಪ್ಪ, ಏನು ಮಾಡ್ತಾಯಿದ್ದಾರೆ, ಸ್ಕೂಲಿಗೆ ಹೋದ್ರಾ, ತಿಂದ್ರಾ ಇಲ್ವಾ ಅನ್ನೋದೇ ನನಗೆ ಚಿಂತೆ ಆಗಿತ್ತು ಅರ್ಧ. ಮೇಕಪ್ ಆರ್ಟಿಸ್ಟ್ ಆದಾಗಿಂದ ನನಗೆ ಇದು ಫಸ್ಟ್ ಟೈಮು ಮೂರು ದಿನ ಟ್ರಾವೆಲ್ಲು. ನೋಡ್ತಾ ಇರ್ಬೋದು, ನಾನು ನಂದಿನೂ ಕೂಡ ವೀಡಿಯೋ ಮಾಡಿದ್ದೀನಿ. ಸೆಂಟ್ರಲ್ಲಿ ನಂದೀಶ್ವರ ಇರ್ತಾರೆ. ಫೋಟೋಶೂಟ್ಗೆ ಮಸ್ಟ್ ಪ್ಲೇಸ್ ಹೇಳ್ಬೋದು ಇದು, ಶಿವಮೊಗ್ಗ ಹತ್ರ ಇರೋದು.
ಮತ್ತು ನಾವು ಅಲ್ಲಿ ಫೋಟೋಶೂಟ್ಸ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಲೊಕೇಶನ್ಗೆ ಹೋಗೋಣ, ಆನ್ the way ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀರಿ. ಬಟ್ ಆನ್ the way ನಮಗೆ ಎಲ್ಲೂ ಸೆಟ್ ಆಗಲಿಲ್ಲ. ಸರಿ ಹೋಟ್ಲಲ್ಲೇ ಮಾಡೋಣ ಅಂತ ಹೇಳ್ಕೊಂಡು ಅಂದ್ಕೊಂಡ್ರಿ. ಬಟ್ ಹೋಟ್ಲಲ್ಲಿ ಕೂಡ ಅಲೋ ಮಾಡಿರಲಿಲ್ಲ ಫೋಟೋಶೂಟ್ಗೆ. ಸರಿ ಅಲ್ಲಿಂದ ಬಂದ್ರಿ ಸೆಕೆಂಡ್ ಲೊಕೇಶನ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಮತ್ತು ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಿದ್ರಿ. ಮೇಕಪ್ ಆದಮೇಲೆ ನಾವು ಸೆಕೆಂಡ್ ಲೊಕೇಶನ್ಗೆ ಹೋಗ್ತಾಯಿದ್ರಿ. ಸೆಕೆಂಡ್ ಲೊಕೇಶನ್ ಬಂದುಬಿಟ್ಟು ಕವಿ ಮನೆ, ಅಂದರೆ ಕುವೆಂಪು ಅವರ ಮನೆ ಹತ್ರ. ಅಲ್ಲಿಂದ ನಮ್ಮ ಊಟ ಮಾಡಿಕೊಂಡು ಅದೇ ಊಟ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಒಂದು ಎರಡು ಎರಡು ಅವರ್ ಆಯಿತು ಜರ್ನಿ. ಆಮೇಲೆ ಆನ್ the way ಹೋಗ್ಬೇಕಾದ್ರೆ ನೋಡ್ತಾ ಇರ್ಬೋದು, ತುಂಬ ಎಲ್ಲ ರೋಡ್ ಸೈಡಲ್ಲೇ ಕುತ್ಕೊಂಡ್ಬಿಟ್ಟಿದ್ರು ಎಲ್ಲ ಮಂಕಿಗಳು. ಅಲ್ಲಿಂದ ನಾವು ಸೆಂಟ್ರಲ್ಲಿ ಒಂದು ಲೊಕೇಶನ್ ಇತ್ತು, ಆ ಲೊಕೇಶನಲ್ಲಿ ನಿಲ್ಲಿಸ್ಬಿಟ್ಟು ನಾವು ವಿಡಿಯೋ ಮಾಡ್ಕೊಂಡ್ರಿ. ವಿಡಿಯೋ ಮತ್ತು ಫೋಟೋ ಬ್ರಿಡ್ಜ್ ಹತ್ರ. ಅದಾದಮೇಲೆ ನಾವು ಕವಿ ಮನೆ ಹತ್ರ, ಅದೇ ಕ ಕುವೆಂಪು ಅವ್ರ ಮನೆ ಹತ್ರ ಹೋದ್ರಿ. ಬಟ್ ಅಲ್ಲೂ ಕ್ಯಾಮ್ರಾ ಅಲೋ ಇಲ್ಲ, ಫೋಟೋಸ್ ಎಲ್ಲ ಅಲೋ ಇಲ್ಲ ಅಂತ ಹೇಳ್ತಾಯಿದ್ರು. ಅಲ್ಲೂ ಮಾಡೋಕ್ಕೆ ಬಿಟ್ಟಿಲ್ಲ. ಸರಿ ನಾನು ಔಟ್ಸೈಡಿಂದ ನಾನು ಒಂದು ವಿಡಿಯೋ ಮಾಡಿಕೊಂಡು ಬಂದೆ. ಬಟ್ ಆಮೇಲೆ ಕದ್ದು ಮುಚ್ಚಿ ಕದ್ದು ಮುಚ್ಚಿ ನಾವೆಲ್ಲ ಪ್ಲೇಸಲ್ಲೂ ವೀಡಿಯೋ ಮಾಡಿದ್ದಾಯಿತು ಕ್ಲೈಂಟಿಗೆ, ಆದರೂ ಬಿಟ್ಟಿಲ್ಲ. ಆಮೇಲೆ ಆಚೆ ಕಡೆಯಿಂದ ಅವ್ರದ್ದು ಒಂದು ಎರಡು ಮೂರು ಫೋಟೋಶೂಟು ಅಲ್ಲಿವರೆಗೂ ಹೋಗಿದ್ದೀರಿ ಅಂದ್ಬಿಟ್ಟು ಎರಡು ಮೂರು ಫೋಟೋಶೂಟ್ ಮಾಡಿದ್ರು ಸರ್ ಅವರು. ಮತ್ತು ಅಲ್ಲಿಂದ ಇನ್ನೊಂದು ಲೊಕೇಶನ್, ಅಲ್ಲೇ ಹತ್ರ ಇನ್ನೊಂದು ಲೊಕೇಶನ್ಗೆ ಹೋದ್ರಿ. ಅಲ್ಲೂ ಒಂದು ಎರಡು ಮೂರು ಫೋಟೋಸ್ ಅಷ್ಟೇ ತೊಗೊಳಕ್ಕಾಗಿತ್ತು. ಅಲ್ಲಿಂದ ಕುವೆಂಪು ಅವ್ರ ಸಮಾಧಿ ಹತ್ರ ಹೋದ್ರಿ. ಅಲ್ಲೂ ಅವರು ಫೋಟೋಸ್ ತೆಗಿತಾಯಿದ್ರು, ಅಲ್ಲೋನೇ ಇಲ್ಲ ಅಂತ ಹೇಳಿದರು. ನಾವು ಹಾಗೇ ಹೋದ್ರಿ ಮುಂದೆಗಡೆ. ಇದು ಬಂದ್ಬಿಟ್ಟು ಈ ಪ್ಲೇಸು ಕುವೆಂಪು ಅವರ ಸಮಾಧಿ. ಹಾಗೆ ಮುಂದಕ್ಕೆ ಹೋದರೆ ಕುವೆಂಪು ಅವರು ಧ್ಯಾನ ಮಾಡ್ತಿದ್ದಿದ್ದು ಪ್ಲೇಸು ಆ್ಯಂಡ್ ಬುಕ್ಸ್ ಎಲ್ಲ ಓದ್ತಿದ್ದಿದ್ದು ಪ್ಲೇಸ್ ಅಂತ ಇದು ಧ್ಯಾನಪೀಠ ಅಂತ ಹೇಳ್ತಾರೆ. ಇಲ್ಲಿ ಅವ್ರು ಬಂದ್ಬಿಟ್ಟು ಬೆಳಗಿನ ಜಾವ ಬಂದ್ಬಿಟ್ಟು ಇಲ್ಲಿ ಬುಕ್ಸು ಧ್ಯಾನ ಮಾಡ್ತಿದ್ರಂತೆ, ಬುಕ್ಸ್ ಎಲ್ಲ ರೀಡ್ ಮಾಡ್ತಿದ್ರು ಅಂತ ಹೇಳ್ತಾಯಿದ್ರು. ಅಂದರೆ ನಾವು ಹೋಗೋಷ್ಟರಲ್ಲಿ ಸನ್ಸೆಟ್ ಹೋಗ್ಬಿಟ್ಟಿತ್ತು ಈವ್ನಿಂಗು.
ಬಟ್ ತುಂಬ ಚೆನ್ನಾಗಿದೆ ಇಲ್ಲೂ ಫೋಟೋಶೂಟ್ಗೆಲ್ಲ ತುಂಬ ಮಸ್ತ್ ಪ್ಲೇಸ್ ಅಂತ ಹೇಳ್ಬೋದು. ಬಟ್ ಆದರೆ ಅಲೋ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎರಡು ವರ್ಷದ ಹಿಂದೆ ಫೋಟೋಶೂಟ್ಗೆಲ್ಲ ಅಲೋ ಇತ್ತು, ಈಗ ಎರಡು ವರ್ಷದಿಂದ ಅಲೋ ಇಲ್ಲ, ಫೋಟೋಶೂಟೆಲ್ಲ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಸರಿ, ಅಲ್ಲೂ ಒಂದು ಎರಡು ಮೂರು ಕ್ಲಿಕ್ ತೊಗೊಂಡು ನಾವು ಅಲ್ಲಿಂದ ಹೊರಟ್ರಿ. ಉಡುಪಿಗೆ ಹೋಗಬೇಕಿತ್ತು. ಅಲ್ಲಿಂದ ಆನ್ the way ನಮಗೆ ಅಲ್ಲಿಂದ ನಾಲ್ಕು ಅವರ್ ಇತ್ತು ಜರ್ನಿ ಉಡುಪಿಗೆ. ಸರಿ, ಕಾಫಿ ಕುಡಿದ್ಬಿಟ್ಟು ಅಲ್ಲಿಂದ ಹೊರಟ್ರಿ. ಅಲ್ಲಿಂದ ಲೊಕೇಶನ್ಗೆ ಹೋಗೋದಕ್ಕೆ ನಾಲ್ಕು ಅವರ್ ಇತ್ತು ಮಲ್ಪೆ ಬೀಚಿಗೆ. ನಾವು ಆನ್ the way ಊಟ ಮಾಡಿಕೊಂಡು ರೂಮಿಗೆ ಬರೋ ಅಷ್ಟರಲ್ಲಿ ನಾವು ಹತ್ತೂವರೆ ಆಗಿತ್ತು. ಹತ್ತೂವರೆಗೆ ಬಂದು ಆಮೇಲೆ ರೂಮ್ ರೂಮಲ್ಲಿ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಅವರಿಗೆ ಮೇಕಪ್ ಇತ್ತು, ಮೇಕಪ್ ಮುಗಿಸ್ಕೊಂಡು ನಾವು ಮಲ್ಪೆ ಬೀಚಿಂದ ಆ್ಯಂಡ್ ಲೈಟ್ ಹೌಸ್ ಹತ್ರ ಹೋಗೋದಕ್ಕೆ ಹತ್ತು ಕಿಲೋಮೀಟರ್ ಏನೋ ಇತ್ತು. ಸರಿ, ನಾವು ಅಲ್ಲಿ ಮೇಕಪ್ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ, ಲೊಕೇಶನ್ಗೆ ಹೋಗೋ ಅಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಜನ ಯಾರೂ ಇರಲಿಲ್ಲ. ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಜನ ಎಲ್ಲ ಬಂದರು ಅಲ್ಲಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸು. ಆಲ್ರೆಡಿ ಅಲ್ಲಿಗೆ ಹೋಗೋ ಅಷ್ಟರಲ್ಲೂ ಒಂದು ಎರಡು ಮೂರು ಶೂಟ್ಸ್ ಆಗ್ತಿತ್ತು. ಇಲ್ಲೂ ಕೂಡ ಎಲ್ಲ pre - wedding ಶೂಟ್ಸ್ಗೆ ಎಲ್ಲ ಹೊರ್ಗಡೆನೇ ಮಾಡ್ತಾರೆ. ಬಟ್ ಪ್ಲೇಸಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಫೋಟೋಶೂಟ್ಸು ಮತ್ತು ವಾಟರು ನ್ಯಾಚುರಲಾಗಿ ಬರುತ್ತೆ ಫೋಟೋಶೂಟ್ಸ್ ಎಲ್ಲ. ಬಟ್ ಅಲ್ಲಿ ಹೋಗಿದ್ದೀರಿ ಎಂಜಾಯ್ ಮಾಡೋಕ್ಕೆ ನಮಗಿದಿಲ್ಲ, ಯಾಕಂದರೆ ನಾವು ಫೋಟೋಶೂಟು ಅದು ಅವ್ರದ್ದೇ ನೋಡ್ಕೊಳ್ಳೋದಾಗತ್ತೆ, ನಾವು ಎಂಜಾಯ್ ಮಾಡೋಕ್ಕಂತೂ ಆಗಲ್ಲ. ನಾವು ಎಂಜಾಯ್ ಮಾಡಬೇಕು ಅಂದರೆ ಫ್ಯಾಮ್ಲಿ ಅವ್ರ ಫ್ರೆಂಡ್ಸ್ ಜೊತೆ ಹೋದರೆ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಬಟ್ ಆದರೂ ಒಂದು ನಾನು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿದೆ. ತುಂಬ ಚೆನ್ನಾಗಿದೆ ಪ್ಲೇಸ್. ಯಾರಾದರೂ ಫೋಟೋಶೂಟ್ಗೆ ಪ್ಲ್ಯಾನ್ ಮಾಡ್ತಾಯಿದ್ರೆ pre - wedding shoot ಹೋಗಿ ಅಲ್ಲಿ ನೀವು ಫೋಟೋಶೂಟ್ಸ್ ಮಾಡ್ಕೋಬೋದು, ನ್ಯಾಚುರಲಾಗಿ ಬರುತ್ತೆ. ಮತ್ತು ನಾವು ಅಲ್ಲಿ ಫೋಟೋಶೂಟ್ಸ್ ಎಲ್ಲ ಆದಮೇಲೆ ಟಿಫನ್ ಮಾಡಿಕೊಂಡು ಸೆಕೆಂಡ್ ಲೊಕೇಶನ್ಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟ್ರಿ. ಅಲ್ಲಿಂದ ಬಿಡೋ ಅಷ್ಟ್ರಲ್ಲಿ ನಾವು ಹತ್ತೂವರೆ, ರೂಮಿಗೆ ಬರೋ ಅಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು. ಮತ್ತು ನಾವು ಅಲ್ಲಿ ರೆಡಿಯಾಗಿ ಮತ್ತು ಇನ್ನೊಂದು ಲೊಕೇಶನ್ಗೆ ಹೋಗೋಣ ಅಂತ ಹೇಳಿ ಕೆಮ್ಮಣ್ಣುಗುಂಡಿ ಅಲ್ಲಿಗೆ ಹೋಗಬೇಕಿತ್ತು. ಮತ್ತು ಅಲ್ಲಿ ಬ್ರಿಡ್ಜು ಕ್ಲೋಸ್ ಆಗಿತ್ತು. ನೆಕ್ಸ್ಟ್ ಸೆಕೆಂಡ್ ಬ್ರಿಡ್ಜಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲಿ ಬ್ರಿಡ್ಜಲ್ಲಿ ಒಂದೆರಡು ಮೂರು ಫೋಟೋಸ್ ತೊಗೊಂಡು ಆಮೇಲೆ ಬೋಟಿಂಗ್ ಹೋಗೋಣ ಅಂತ ಹೇಳಿ ಬೋಟಿಂಗ್ ಮಾಡಿ ಬೋಟಿಂಗಲ್ಲಿ ಹೋಗ್ತಾಯಿದ್ರಿ. ಬಟ್ ತುಂಬ ಅಂದರೆ ತುಂಬ ಭಯ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಅದು ಶೇಕ್ ಆಗ್ತಾ ಇರೋದು ನೋಡಿಬಿಟ್ಟು ತುಂಬ ಭಯ ಆಗ್ತಿತ್ತು. ಆಮೇಲೆ ಆನ್ the ವೇಯಲ್ಲೇ ಶೂಟ್ಸ್ ಎಲ್ಲ ಫೋಟೋಶೂಟ್ಸ್ ನಡೀತಾ ಇತ್ತು.
ಮುಗಿಸ್ಕೊಂಡು ಫೋಟೋಶೂಟ್ಸ್ ಎಲ್ಲ ಮುಗಿಸ್ಕೊಂಡು ಸೆಂಟರಲ್ಲಿ ನಮ್ಮನ್ನು ಅಲ್ಲಿ ಸ್ಟೇ ಮಾಡಿಬಿಟ್ಟು ಅವ್ರದ್ದು ಇಬ್ರದ್ದು ಮಾತ್ರ ಒನ್ಲಿ ಫೋಟೋ ತೆಗಿಬೇಕು ಅಂದ್ಬಿಟ್ಟು ಬೋಟಲ್ಲಿ ನಮ್ಮನ್ನು ಬೀಚ್ ಸೆಂಟ್ರಲ್ಲಿ ಬಿಟ್ಬಿಟ್ಟು ಅವರಿಬ್ಬರೂ ಸನ್ಸೆಟ್ ತೆಗಿಬೇಕು ಅಂದ್ಬಿಟ್ಟು ಸೆಂಟ್ರಲ್ಲಿ ಹೋದರು. ಇನ್ನು ಅವ್ರದ್ದು ಎಲ್ಲ ಶೂಟ್ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ರಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ಬೋಟಲ್ಲಿದ್ದಿದ್ದ ಅಂಕಲ್ ಮಾತ್ರ ಹಾಗೆ ತೆಗೆಸ್ರಿ, ಹೀಗೆ ತೆಗೆಸ್ರಿ, ಅವ್ರಿಗೆ ತುಂಬ ಪ್ರಾಕ್ಟೀಸ್ ಆಗಿರುತ್ತೆ ಅನಿಸುತ್ತೆ, ಹಾಗೆ ತೆಗ್ಸ್ರಿ ಹೀಗೆ ತೆಗ್ಸ್ರಿ ಅಂತಲೇ ಹೇಳ್ತಾನೇ ಇದ್ದರು. ತುಂಬ ಕಾಮಿಡಿಯಾಗೂ ಇತ್ತು. ನಾವು ಎಂಜಾಯ್ ಮಾಡಿದ್ರಿ ಆ ಬೋಟಿಂಗಲ್ಲಿ ಮಾತ್ರ ಅಂಕಲ್ ಜೊತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ನಾನು ಅದು ಸನ್ಸೆಟ್ಟು ನೀರಲ್ಲಿ ಆ್ಯಂಡ್ ಮುಳುಗ್ತಿತ್ತು, ಸಂಜೆ ಆಗಿತ್ತು, ಮುಳುಗ್ತಿತ್ತು ಸೂರ್ಯ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿಂದ ನಾವು ಫೋಟೋಶೂಟೆಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ರಿ. ನಾವು ಅಲ್ಲಿ ಬಿಡೋ ಅಷ್ಟರಲ್ಲಿ ಏಳುವರೆ, ಮತ್ತು ಊಟ ಎಲ್ಲ ಮಾಡಿಕೊಂಡು ಇನ್ನು ನಾನು ಬೆಂಗಳೂರಿಗೆ ಬರೋ ಅಷ್ಟರಲ್ಲಿ ಆರು ಗಂಟೆ ಆಯಿತು. ಈ pre wedding shoot ನಂದು ಫಸ್ಟ್ ಟೈಮ್ ಜರ್ನಿ.